ಹಾಯ್ ನಮಸ್ತೆ. ಇವತ್ತಿನ ದಿನ ಒಂದು ಮನಿ ಟಿಪ್ಸ್ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ತುಂಬ ಸಾಲ ಆಗ್ತಾ ಇರುತ್ತೆ, ಹಾಗೆ ಜಾಸ್ತಿ ಹಣ ಖರ್ಚು ಮಾಡಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ನೋರು ಈ ರೀತಿಯಾಗಿ ಮನೇಲೇ ಇರುವಂತಹ ವಸ್ತುಗಳನ್ನ ಕಡಿಮೆ ಖರ್ಚಲ್ಲಿ ನೀವು ಈ ಪೂಜೆನ ತುಂಬ ಸರಳವಾಗಿ ಮಾಡ್ಕೋಬೋದು. ಆದರೆ ಪರಿಹಾರ ಮಾತ್ರ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಪೂಜೆ ಕೂಡ ಅಷ್ಟೇ ಸರಳವಾಗಿ ಮಾಡ್ಕೊಬೋದು. ಈ ಪೂಜೆ ಮಾಡೋದಕ್ಕೆ ನಮಗೆ ಒಂದು ಗಾಜಿನ ಬಟ್ಲು ಬೇಕು. ಈ ಬಟ್ಲು ಮೊದಲನೇ ಸಲ ಪೂಜೆ ಮಾಡೋರಾದರೆ ಹೊಸದಾಗಿರೋದನ್ನು ತಗೊಳ್ಳಿ, ಅಥವಾ ಮನೇಲಿ ಬಳಸಿಲ್ಲದೆ ಇರುವಂತಹ ಗಾಜಿನ ಬಟ್ಲಿದ್ರೆ ಅದನ್ನು ಸಹ ಉಪಯೋಗಿಸ್ಕೋಬೋದು. ಈ ಬಟ್ಲಿಗೆ ಇವಾಗ ಅದ್ರ ತುಂಬ ಆಗುವಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಪೂಜೆಗೆ ಯಾವುದೇ ಕಾರಣಕ್ಕೂ ಪುಡಿ ಉಪ್ಪನ್ನು ನೀವು ಉಪಯೋಗಿಸ್ಕೋಬಾರ್ದು. ನಾವು ಯಾವುದೇ ಆರ್ಥಿಕ ಸಮಸ್ಯೆಗೆ ಅಥವಾ ಹಣಕಾಸಿನ ಸಮಸ್ಯೆ ಪರಿಹಾರಕ್ಕೆ ಪೂಜೆ ಮಾಡಿದಾಗ ಕಲ್ಲುಪ್ಪನ್ನೇ ಉಪಯೋಗಿಸ್ಕೊಬೇಕಾಗತ್ತೆ. ನಿಮ್ಮನೇಲಿ ಅಥವಾ ನಿಮಗೆ ಈ ಥರ ಗಾಜಿನ ಬಟ್ಲು ಸಿಗ್ತಾ ಇಲ್ಲ ಅಂತ ಅಂದರೆ 10 ರೂಪಾಯಿ ಕೊಟ್ಟರೆ ಮಣ್ಣಿನ ಬೌಲೆಲ್ಲ ಸಿಗುತ್ತೆ, ಅದರಲ್ಲೂ ಮಾಡ್ಕೋಬೋದು. ತಾಮ್ರನೂ ಉಪಯೋಗಿಸ್ಕೋಬೋದು. ಆದರೆ ತಾಮ್ರದಲ್ಲೇ ನಾವು ಉಪ್ಪನ್ನು ಹಾಕಿಟ್ರೆ ತಾಮ್ರದ ಬಣ್ಣ ಎಲ್ಲ ಬದಲಾಗಿ ಹಾಳಾಗುತ್ತೆ. ಅದಕ್ಕೋಸ್ಕರ ಮಣ್ಣಿಂದು ಅಥವಾ ಗಾಜಿಂದನ ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ನೋಡಿ, ಇಲ್ಲಿ ನಾನು ಒಂದು ಕೆಂಪಗ ಇರುವಂತಹ ಒಂದು ಬಟ್ಟೆನ ತೊಗೊಂಡಿದ್ದೀನಿ. ಆದಷ್ಟು ಹೊಸ ಬಟ್ಟೆನೇ ಉಪಯೋಗಿಸ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಹಳೆ ಬಟ್ಟೆನ ಬಳಸ್ಕೊಬೇಡಿ. ಈ ರೀತಿ ಚಿಕ್ಕದಾಗಿ ಚೌಕಾಕಾರದಲ್ಲಿ ಕಟ್ ಮಾಡಿಕೊಂಡು ಇದನ್ನು ಆ ಉಪ್ಪಿನ ಮೇಲೆ ಇಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನ್ ಏನಂದರೆ 11 ಕಾಯಿನ ತೊಗೊಂಡಿದ್ದೀನಿ. ಒಂದೊಂದು ರೂಪಾಯಿಂದ 11 ಕಾಯಿನ್ ಆಗ್ಬೋದು, ಅಥವಾ 5 ರೂಪಾಯಿಂದ 11 ಕಾಯಿನ್ ಆಗ್ಬೋದು, ಅಥವಾ 2 ರೂಪಾಯಿಂದ 11 ಕಾಯಿನ್ ಆಗ್ಬೋದು. ಯಾವುದನ್ನಾದರೂ ಕಾಯಿನ ನೀವು 11ನ್ನ ತಗೋಬೇಕಾಗತ್ತೆ. ಇಲ್ಲಿ ನಾನು ಒಂದೊಂದು ರೂಪಾಯಿಂದು 11 ಕಾಯಿನ್ಗಳನ್ನ ಈ ರೀತಿ ಬಟ್ಟೆ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಮೀಟರ್ ಆಗೋಷ್ಟು ಕೆಂಪು ಬಟ್ಟೆನ ತಂದಿಟ್ಕೊಂಡು ಈ ರೀತಿ ಉಪಯೋಗ ಮಾಡ್ಕೊಳ್ತಾ ಇರ್ತೀನಿ ಪೂಜೆಗಳಿಗೆ. ನಿಮಗೆ ಈ ರೀತಿ ಬಟ್ಟೆ ಸಿಗ್ತಾ ಇಲ್ಲ ಅಂತಂದರೆ ಸಾದಾ ಇರುವಂತಹ ಕೆಂಪು ಬ್ಲೌಸ್ ಇದ್ದರೆ ಅದನ್ನು ಸಹ ಈ ರೀತಿಯಾಗಿ ಕಟ್ ಮಾಡಿ ಪೂಜೆಗೆ ಉಪಯೋಗಿಸ್ಕೋಬೋದು. ಈಗ ಇದ್ರ ಮೇಲ್ಗಡೆಗೆ ನಾನು ಕೆಂಪು ಹೂನ ಇಟ್ಟು ಲಕ್ಷ್ಮೀ ದೇವಿನ ಪ್ರಾರ್ಥನೆ ಮಾಡ್ಕೊಳ್ತಾ ಇದಕ್ಕೆ ಪೂಜೆ ಮಾಡ್ಕೊಳ್ತೀನಿ. ಯಾವುದೇ ಹಣಕಾಸಿನ ಸಮಸ್ಯೆ ಪರಿಹಾರವಾಗಿ ಪೂಜೆ ಮಾಡಬೇಕಾದ್ರೆ ಕೆಂಪು ವಸ್ತ್ರ, ಕೆಂಪು ಹೂಗಳನ್ನ ಯಾಕೆ ಬಳಸಬೇಕಂತ ಅಂದರೆ ಆ ಕೆಂಪು ಬಟ್ಟೆಯಲ್ಲಿ ಲಕ್ಷ್ಮೀನ ಆಕರ್ಷಣೆ ಮಾಡುವಂತಹ ಶಕ್ತಿ ಇರುತ್ತೆ ಈ ವಸ್ತ್ರಕ್ಕೆ. ಅದಕ್ಕೋಸ್ಕರ ಕೆಂಪು ಬಟ್ಟೆನೇ ಉಪಯೋಗ ಮಾಡಬೇಕು. ಈ ಪೂಜೆನ ಯಾವಾಗ ಮಾಡಬೇಕಂತಂದರೆ ಪ್ರತಿ ಶುಕ್ರವಾರ ಅಥವಾ ಹುಣ್ಣಿಮೆ ದಿನ ಈ ಪೂಜೆನ ಮಾಡ್ಬೋದು. ಇದನ್ನು ನೀವು ಈ ಶುಕ್ರವಾರ ಪೂಜೆ ಮಾಡಿದ್ರಿ ಅಂದರೆ ಮಾರನೇ ದಿನ ಬೆಳಿಗ್ಗೆ ಶನಿವಾರ ಇದನ್ನು ತೆಗೆದು ಇದರಲ್ಲಿರುವಂತಹ ಕಾಯಿನನ್ನು ನೀವು ಒಂದು ಕಾಯಿನನ್ನು ನಿಮ್ಮ ಪರ್ಸ್ ಅಥವಾ ಲಾಕರ್ ಎಲ್ಲಿರುತ್ತೆ ಅಲ್ಲಿ ಇಟ್ಕೊಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಬೇರೆದಕ್ಕೆ ಉಪಯೋಗ ಮಾಡ್ಕೊಬಾರ್ದು. ನೀವು ತೆಗೆಯುವಂತಹ ಒಂದು ಕಾಯಿನು, ಇನ್ನು ಮಿಕ್ಕಿರುವಂತಹ 10 ಕಾಯಿನನ್ನು ನೀವು ಇದರಲ್ಲಿ ಉಪ್ಪಾಗಿರ್ಬೋದು, ಅರಿಶಿನ ಕುಂಕುಮ ಆಗಿರ್ಬೋದು, ಅಥವಾ ಕರ್ಪೂರ ಆಗಿರ್ಬೋದು, ದೇವರಿಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಒಂದು ವಸ್ತುಗಳನ್ನ ಮನೆಗೆ ತಂದು ನೀವು ಅದನ್ನು ಉಪಯೋಗ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸ್ನಲ್ ಖರ್ಚು ಏನಿರುತ್ತೆ ಅದಕ್ಕೆ ಇದನ್ನು ಬಳಸ್ಕೋಬಾರ್ದು. ಅಥವಾ ಏನು ಖರ್ಚೇ ಇಲ್ಲ ಅಂತ ಅಂದರೆ ಇದನ್ನು ನೀವು ಪೂರ್ತಿಯಾಗಿ ಲಾಕರಲ್ಲಿ ಇಟ್ಕೋಬೋದು.
ಇನ್ನು ಈ ಪೂಜೆಗೆ ಬಳಸಿರುವಂತಹ ಕೆಂಪು ಬಟ್ಟೆನ ಕ್ಲೀನಾಗಿ ವಾಶ್ ಮಾಡಿಕೊಂಡು ನಂತರ ನೀವು ಮತ್ತೆ ಇದೇ ಪೂಜೆಗೆ ಉಪಯೋಗಿಸ್ಕೋಬೋದು. ಈ ಬಟ್ಟೆನ ನೀವು ಬಿಸಾಡೋಂಥದ್ದಾಗಲಿ ಅಥವಾ ಮತ್ತೆ ಹೊಸ ಬಟ್ಟೆ ತರಬೇಕು ಅನ್ನೋದೇನಿಲ್ಲ. ಒಂದು ಸಲ ತೊಳೆದು ಮತ್ತೆ ಇದನ್ನೇ ನೀವು ಮಾರನೇ ಅಂದರೆ ನೆಕ್ಸ್ಟ್ ವಾರ ನೀವು ಪೂಜೆಗೆ ಉಪಯೋಗಿಸ್ಕೋಬೋದು. ಇನ್ನು ಇದ್ರ ಒಳಗೆ ಹಾಕಿರುವಂತಹ ಉಪ್ಪನ್ನ ನೀವು ಕರಗಿಸ್ಬಿಟ್ಟು ಗಿಡಗಳಿಗೆ ಹಾಕ್ಬೋದು. ಆದರೆ ಕೆಲವೊಂದು ಗಿಡ ಉಪ್ಪನ್ನ ಹಾಕಿದ್ರೆ ಸರಿಯಾಗಿ ಬರೋದಿಲ್ಲ. ಅಂಥವರು ಇದನ್ನು ಕರಗಿಸ್ಬಿಟ್ಟು ಯಾವುದಾದ್ರೂ ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಮರದ ಕೆಳಗಡೆ ಹಾಕ್ಬೋದು ಅಥವಾ ಹರಿಯೋ ನೀರಲ್ಲೂ ಸಹ ಈ ಉಪ್ಪನ್ನ ಬಿಡ್ಬೋದು. ಈ ಬಟ್ಲನ್ನ ನೀವು ಮತ್ತೆ ತೊಳೆದು ಇದೇ ಪೂಜೆಗೆ ಉಪಯೋಗಿಸ್ಕೋಬೇಕಾಗತ್ತೆ. ಹಾಗೆ ಈ ಪೂಜೆಗೆ ಯಾವುದೇ ರೀತಿಯಾದ ಸಮಯ ಇಲ್ಲ, ಬೆಳಿಗ್ಗೆ ಅಥವಾ ಸಂಜೆ ಯಾವಾಗ ಬೇಕಿದ್ರೂ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ರಾಹುಕಾಲ ಅಥವಾ ಯಮಗಂಡ ಕಾಲದಲ್ಲಿ ನೀವು ಈ ಪೂಜೆನ ಮಾಡಬಾರ್ದು. ಈ ಪೂಜೆಗೆ ಇಷ್ಟೇ ವಾರ ಅಂತ ಇಲ್ಲ, ನಿಮ್ಮ ತೊಂದರೆಗಳೇನಿರುತ್ತೆ ಅದು ಕಡಿಮೆ ಆಗೋವರೆಗೂ ನೀವು ಈ ಪೂಜೆನ ಮಾಡ್ಬೋದು. ಹಾಗೆ ಈ ಪೂಜೆನ ಮಾಡೋದ್ರಿಂದ ವಾರದಿಂದ ವಾರಕ್ಕೆ ಇದ್ರದ್ದು ಏನು ಒಂದೊಳ್ಳೆ ರಿಸಲ್ಟ್ ಇರುತ್ತೆ ಅದು ನಿಮಗೆ ಸಿಗ್ತಾ ಹೋಗುತ್ತೆ. ತೊಂದರೆ ಎಲ್ಲ ಕಡಿಮೆ ಆಗಿ ನಿಮಗೆ ಇದರ ಅನುಭವ ಆಗುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗುತ್ತೆ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Thank you.